ಅವರೆಕಾಳು ಸೀಸನ್ ಅಲ್ಲಿ ಅವರೆಕಾಳನ್ನ ಬಳಸ್ಕೊಂಡು ಯಾವುದೇ ರೆಸಿಪಿ ಮಾಡಿದ್ರು ತುಂಬಾನೇ ಸೂಪರ್ ಆಗುತ್ತೆ ಅಲ್ವಾ? ಯಾಕೆ ಇಷ್ಟೊಂದೆಲ್ಲ ಹೇಳ್ತಾ ಇದೀರಿ ಅಂತ ಗೆಸ್ ಮಾಡಿರ್ತೀರಾ? ಹೌದು, ಇವತ್ತಿನ ರೆಸಿಪಿ ಹಸಿ ಅವರೆಕಾಯನ್ನ ಬಳಸ್ಕೊಂಡು ಮಟನ್ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ತುಂಬಾನೇ ರುಚಿಯಾದಂತ ರೆಸಿಪಿ ಅಂತಾನೆ ಹೇಳ್ಬೋದು ಇದು. ನೋಡ್ತಾ ಇದ್ದೀರಲ್ಲ, ಮಟನ್ನಿಗೂನು ಅವರೆಕಾಳಿಗೂ ಏನಮ್ಮ ಕಾಂಬಿನೇಷನ್ ಅಂತಿದ್ದೀರಾ? ಒಂದ್ಸರಿ ಟ್ರೈ ಮಾಡಿ, ಆಮೇಲೆ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತೀರಾ. ಈಗ ಬೇಕಾಗಿರೋ ಸಾಮಗ್ರಿ ಏನು ಅಂತ ಕ್ವಿಕ್ ಆಗಿ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಹುರ್ಗಡ್ಲೆ, ಚಕ್ಕೆ, ಲವಂಗ, ಟೊಮ್ಯಾಟೊ, ಈರುಳ್ಳಿ, ಹಸಿ ತೆಂಗಿನ ತುರಿ, ಒಂದು 3 ಹಸಿ ಮೆಣಸಿನ್ಕಾಯಿನ ತೆಗೆದುಕೊಂಡಿದ್ದೀನಿ. ಇದೆಲ್ಲ ನಾವು ಮಸಾಲೆಯನ್ನ ರುಬ್ಲಿಕ್ಕೆ ಬಳಸ್ಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆಸ್ ಯೂಶುವಲ್ ನಾವು ತಗೋತೀವಿ. ಈಗ ಪುದೀನ ಕೊತ್ತಂಬರಿಯನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರ್ ಒಗ್ಗರಣೆಗೆ ಒಂದ್ ಈರುಳ್ಳಿ ಬೇಕಾಗತ್ತೆ, ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೇನೆ 1/3 ಕಪ್ನಷ್ಟು ನಾವು ಇಲ್ಲಿ ಮಟನ್ ಸಾಂಬಾರ್ ಪುಡಿನ ತೆಗೆದುಕೊಂಡಿದೀವಿ. ಹಾಗೇನೆ 1 ಕೆಜಿಯಷ್ಟು ಮಟನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಸ್ವಲ್ಪ ಅರ್ಶಿನ ನಾನು ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ. ಜೊತೆಗೆ ಮುಖ್ಯವಾಗಿ ನಾನಿಲ್ಲಿ ಮಟನ್ ಜೊತೆಗೆ ಅವರೆಕಾಳನ್ನ ಬಳಸ್ತಾ ಇರೋದ್ರಿಂದ 1.5 ಕಪ್ನಷ್ಟು ಅವರೆಕಾಳನ್ನ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ನೀವು ಇದನ್ನ ನೀರ್ ಹಾಕಿ ನೆನೆ ಹಾಕ್ಬೇಕಾದ್ರೂ ಚಿತಿಕ್ಸ್ಕೊಳ್ಬೋದು. ಈಗ ಮಿಕ್ಸಿ ಜಾರ್ಗೆ ಫಸ್ಟ್ ಸೊಪ್ಪನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ತೊಳೆದಿರುವಂತ ಸೊಪ್ಪನ್ನ ಹಾಕೊಂಡು ಮಟನ್ ಸಾಂಬಾರ್ ಪುಡಿಯನ್ನ ಹಾಕೊಳ್ಬೇಕು. ನಂತರ ಚಕ್ಕೆ ಲವಂಗವನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹುರ್ಗಡ್ಲೆಯನ್ನು ಸೇರ್ಸ್ಕೊಳ್ಬೇಕಾಗತ್ತೆ. ನಾವು ರುಬ್ಲಿಕ್ಕೆ ಏನೇನ್ ಇಟ್ಕೊಂಡಿದ್ವಿ ಅದನ್ನೆಲ್ಲ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲವನ್ನ ಹಾಕೊಳ್ಬೇಕು. ಟೊಮ್ಯಾಟೊ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲ ಹಾಕೊಂಡು ನಾವು ಇದನ್ನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಹಾಕ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ನಾನ್ ವೆಜ್ಜಿಗೆ, ಹಾಗಾಗಿ ನೀವು ಬೆಳ್ಳುಳ್ಳಿಯನ್ನ ಎಷ್ಟು ಹಾಕಿದ್ರು ನಡೆಯುತ್ತೆ. ಸ್ವಲ್ಪ ನೀರನ್ನ ಹಾಕೊಂಡು ಪೇಸ್ಟ್ ಅನ್ನ ನುಣ್ಣಗೆ ರುಬ್ಕೊಂಡ್ ಬರೋಣ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ನಂತರ ನಾನು ಒಂದು ಕುಕ್ಕರಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದ್ದಾಗೇನೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಒಂದು ಈರುಳ್ಳಿಯನ್ನ ಹಾಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೋದು, ಇಲ್ಲ ಮಟನ್ ಅನ್ನು ಕೂಡ ಜೊತೆನಲ್ಲೇ ಹಾಕೊಂಡು ಫ್ರೈ ಮಾಡ್ಕೊಳ್ಬೋದು. ಮಟನ್ ಎಲ್ಲ ಹಾಕೊಂಡ ನಂತರ ನಾವು ಇದಕ್ಕೆ ಅರ್ಶಿನದ ಪುಡಿಯನ್ನ ಹಾಕೊಳ್ಬೇಕಾಗತ್ತೆ. ಜೊತೆಗೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಅರ್ಶಿನ ಉಪ್ಪನ್ನ ಹಾಕೊಂಡು ಮಟನ್ ಅನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಮಟನ್ ಅನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಮಟನ್ ನೀರ್ ಬಿಟ್ಕೊಂಡು ಅದನ್ನ ನೀರೆಲ್ಲ ಕಂಪ್ಲೀಟ್ ಆಗಿ ಸುಂಡೋಗು ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರೆ ಒಂದ್ 5 ನಿಮಿಷ ಆದ್ಮೇಲೆ ನೀರೆಲ್ಲ ಬಿಟ್ಕೊಂಡು ಎಣ್ಣೆ ಬಿಟ್ಕೊಳ್ತಾ ಇದೆ. ಮಟನ್ ಚೆನ್ನಾಗಿ ಹುರಿದಿದೀವಿ. ಈ ಟೈಮ್ ನಲ್ಲಿ ರುಬ್ಬಿರುವಂತಹ ಮಸಾಲೆಯನ್ನ ಹಾಕೊಂಡು ಅವರೆಕಾಳನ್ನ ನಾವು ತೊಳೆದಿಟ್ಟಿದ್ವಲ್ಲ ಅದನ್ನು ಕೂಡ ಸೇರ್ಸ್ಕೊಳ್ಬೇಕು. ಈ ಟೈಮ್ ನಲ್ಲಿ ನೋಡಿ ಕನ್ಸಿಸ್ಟೆನ್ಸಿಯನ್ನ ನೋಡ್ಕೊಂಡು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಸಾಂಬಾರ್ ಕನ್ಸಿಸ್ಟೆನ್ಸಿಗೆ.
ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಇದು ಬೆಂದ್ಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ. ಈ ಟೈಮ್ನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಲಿಡ್ಡನ್ನ ಕ್ಲೋಸ್ ಮಾಡಿ ನಾವು ಒಂದು 3 ವಿಸಲ್ ಕೂಗ್ಸ್ಕೊಳ್ಬೇಕಾಗತ್ತೆ. ಮಟನ್ ತುಂಬಾ ಬಲ್ತಿದ್ರೆ ಒಂದು 4ರಿಂದ 5 ವಿಸಲ್ ಬೇಕಾಗತ್ತೆ. ಇದು ತುಂಬಾ ಎಳೆ ಮಾಂಸ ಆಗಿರೋದ್ರಿಂದ 3 ವಿಸಲ್ ಸಾಕಾಗತ್ತೆ. ಈಗ 3 ವಿಸಲ್ ಕೂಗ್ಸ್ಕೊಂಡಿದೀವಿ. ತುಂಬಾನೇ ಟೇಸ್ಟಿ ಆದಂತ ರೆಸಿಪಿ, ಅನ್ನ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಈ ಒಂದು ಅವರೆಕಾಳು ಸೀಸನ್ ಅಲ್ಲಿ ಈ ಒಂದು ಸಾಂಬಾರನ್ನ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗತ್ತೆ. ಈಗ ಪ್ರೆಷರ್ ಎಲ್ಲ ರಿಲೀಸ್ ಆದ ನಂತರ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಬಿಸಿಯಾದಂತಹ ಇಡ್ಲಿ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್, ರೈಸ್ಗೂ ಕೂಡ ಮಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಈ ಒಂದು ಸೀಸನ್ ಅಲ್ಲಿ ಒಂದ್ಸರಿನಾದ್ರೂ ಇದನ್ನ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.